ನೀವು ಎಲ್ಲರಿಗೂ ಹೌದು ಹೇಳುತ್ತಾ ಬೇಸರಗೊಂಡಿದ್ದೀರಾ? ನಿಮ್ಮ ಸ್ವಂತ ಜೀವನ ಬೇರೆಯವರ ಗುಲಾಮಗಿರಿಯಲ್ಲಿ ಕಳೆದುಹೋಗುತ್ತಿದೆಯೇ? ನಮಗೆಲ್ಲ ಒಂದೇ ಸಮಸ್ಯೆ. ಇಲ್ಲ ಅಂತ ಹೇಳಿದರೆ ಜನರು ಕೆಟ್ಟವರು ಅಂತ ಭಾವಿಸುತ್ತಾರೆ ಅಂತ ಹೆದರುತ್ತೇವೆ. ಪ್ರತಿಯೊಬ್ಬರ ಕೆಲಸಕ್ಕೂ ಓಡಾಡುತ್ತಾ ನಮ್ಮ ಶಕ್ತಿ ಖಾಲಿ ಮಾಡಿಕೊಳ್ಳುತ್ತೇವೆ. ನಮ್ಮ ಸಮಯ ನಮ್ಮದೇ ಅಲ್ಲ. ಈ ಎಲ್ಲ ದಾರಿ ಸಂಪೂರ್ಣ ತಪ್ಪು. ನೀವು ಬೇರೆಯವರ ಮನೆಯ ಗುಲಾಮರಾಗಿದ್ದೀರಿ. ಇಲ್ಲ ಅಂದ್ರೆ ಇಲ್ಲ. ಯಾರ ಮುಂದೆ ವಿವರಣೆ ಕೊಡುವ ಅಗತ್ಯವಿಲ್ಲ. ನಿಮ್ಮ ಮಿತಿಗಳು ನಿಮ್ಮ ಅಧಿಕಾರ. ಮೊದಲನೆಯದಾಗಿ, ನಿಮ್ಮ ಮುಖ್ಯ ಗುರಿಗಳನ್ನು ಗುರುತಿಸಿ. ಅವುಗಳಿಗೆ ಹಾನಿಯಾಗುವ ಎಲ್ಲ ಕೆಲಸಗಳಿಗೆ ಇಲ್ಲ ಹೇಳಿ. ನಿಮ್ಮ ಸ್ವಪ್ನಗಳಿಗಿಂತ ಮುಖ್ಯ ಏನೂ ಇಲ್ಲ. ಎರಡನೆಯದಾಗಿ, ಮುಂಚಿತವಾಗಿಯೇ ಸ್ಪಷ್ಟ ಉತ್ತರ ಕೊಡಿ. ಹೇಗೆ ಹೇಳಬೇಕು ಅಂತ ಯೋಚಿಸಿ, ಸಮಯ ವ್ಯರ್ಥ ಮಾಡಬೇಡಿ. ಸರಳವಾಗಿ ಇಲ್ಲ ಅಂತ ಹೇಳಿ. ಮೂರನೆಯದಾಗಿ, ಇಲ್ಲ ಹೇಳಿದಾಗ ಅಪರಾಧ ಪ್ರಜ್ಞೆ ಬರದಿರಲಿ. ನೀವು ಕೆಟ್ಟವರಲ್ಲ. ನಿಮ್ಮ ಸಮಯ ಮತ್ತು ಶಕ್ತಿಯನ್ನು ರಕ್ಷಿಸಿಕೊಳ್ಳುತ್ತಿದ್ದೀರಿ. ನಾಲ್ಕನೆಯದಾಗಿ, ಪರ್ಯಾಯ ಪರಿಹಾರ ಸಲಹೆ ಮಾಡಬಹುದು. ಆದರೆ ನೀವೇ ಆ ಕೆಲಸ ಮಾಡಬೇಕು ಅಂತ ಇಲ್ಲ. ಬೇರೆಯವರನ್ನು ಸೂಚಿಸಿ. ಗಮನಿಸಿ. ನಿಮ್ಮ ಮೆದುಳು ಇಲ್ಲ ಹೇಳುವುದನ್ನು ಅಪಾಯ ಅಂತ ಭಾವಿಸುತ್ತದೆ. ಏಕೆಂದರೆ ಮನುಷ್ಯರು ಸಮುದಾಯದ ಪ್ರಾಣಿಗಳು. ಇತರ ಒಪ್ಪಿಗೆ ಬೇಕು ಅಂತ ಭಾವಿಸುತ್ತೇವೆ. ಆದರೆ ಇದು ಆಧುನಿಕ ಜಗತ್ತು. ನಿಮ್ಮ ಮಿತಿಗಳನ್ನು ಗೌರವಿಸದವರನ್ನು ನೀವೇಕೆ ಗೌರವಿಸಬೇಕು? ಪ್ರತಿ ಬಾರಿ ಇಲ್ಲ ಹೇಳಿದಾಗ ನೀವು ಬಲಗೊಳ್ಳುತ್ತೀರಿ. ಈ ಬದಲಾವಣೆ ಮಾಡುವ ಶಕ್ತಿ ನಿಮ್ಮಲ್ಲೇ ಇದೆ. ಬೇರೆಯವರ ಅನುಮತಿ ಅಗತ್ಯವಿಲ್ಲ. ಇಂದಿನಿಂದಲೇ ಶುರುಮಾಡಿ. ಮುಂದಿನ ಯಾರಾದರೂ ಅನಗತ್ಯ ಕೆಲಸ ಹೇಳಿದಾಗ ಇಲ್ಲ ಅಂತ ಹೇಳಿ.